ಸ್ನೇಹಿತರೆ ನಮಸ್ಕಾರ, PARIMALACHARYA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ದಿನ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಮಹಾಶಿವರಾತ್ರಿ ಆಚರಣೆಯ ಉಪವಾಸ ಮತ್ತು ಜಾಗರಣೆಯ ವಿಷಯವಾಗಿ ನಿಮ್ಮ ಜೊತೆ ಸ್ವಲ್ಪ ಚರ್ಚೆ ಮಾಡ್ತೀನಿ. ಕೆಲವೊಂದು ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾವುದನ್ನು ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ನಿಮ್ಮೆಲ್ರಿಗೂ ಕೂಡ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಈ ವಿಡಿಯೋಗಳನ್ನು ನೀವು ಇಷ್ಟಪಡ್ತಿದ್ದೀರಿ, ನನಗೆ ಗೊತ್ತಿರಲಿಲ್ಲ ನನ್ನ ಒಂದು ಈ ವಿಡಿಯೋಗಳನ್ನ ನೀವು ಇಷ್ಟೊಂದು ಇಷ್ಟಪಟ್ಟು ನೋಡ್ತೀರಾ ಅಂತ ಹೇಳಿ. ತುಂಬ ಕಮೆಂಟ್ಗಳು, ಲೈಕ್ಗಳಿದನ್ನೆಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಖಂಡಿತ ನನಗೆ ತುಂಬ ಸಂತೋಷ ಆಯಿತು ನೀವು ನನ್ನ ವಿಡಿಯೋಗಳನ್ನ ಇಷ್ಟಪಟ್ಟು ನೋಡ್ತಾ ಇರೋದಕ್ಕೆ. ಮೊದಲನೇದಾಗಿ ನಾಳೆ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡುವಂಥ ಪೂರ್ಣ ವಿಧಾನವನ್ನು ಸರಳವಾಗಿ ಹೇಗೆ ನಾವು ಮನೆಯಲ್ಲಿ ಆಚರಣೆ ಮಾಡ್ಬೋದು ಅನ್ನುವಂಥ ವಿಧಾನವನ್ನು ನಾನು ನೆನ್ನೆ ವಿಡಿಯೋದಲ್ಲಿ ಪ್ರಸಾರ ಮಾಡಿದ್ದೀನಿ. ತಾವು ಯಾರು ನೋಡಿಲ್ಲ ಆ ವಿಡಿಯೋನ, ನೀವು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ತಾವು ಒಮ್ಮೆ ಚೆಕ್ ಮಾಡಿ, ಸರಿನಾ? ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಹೇಗೆ ಪೂಜೆ ಮಾಡ್ಕೊಳ್ಬೇಕು ಅಂತ ಹೇಳಿ ಗೊತ್ತಾಗತ್ತೆ. ಇನ್ನು ಉಪವಾಸದ ವಿಚಾರಕ್ಕೆ ಬಂದಾಗ ತುಂಬ ಜನ ಪ್ರಶ್ನೆ ಮಾಡಿದ್ದೀರಿ, ಮೇಡಮ್ ನಮಗೆ ಯಾವೆಲ್ಲ ರೀತಿ ಉಪವಾಸ ಮಾಡ್ಕೊಳ್ಬಹುದು ತಿಳಿಸಿ. ಯಾಕಂದರೆ ತುಂಬ ಜನ ಹೆದರಿಸ್ತಾರೆ, ಪೂರ್ತಿ ದಿನ ಏನು ತಿನ್ನಬಾರ್ದು, ಏನು ಮಾಡಬಾರ್ದು, ಹೀಗಿರಬೇಕು ಹಾಗಿರಬೇಕು ಅಂತ. ಆ ಥರದ್ದೆಲ್ಲ ನಿಜಾನ ಅಥವಾ ಬೇರೆ ಏನಾದರೂ ಆಪ್ಷನ್ ಇದೆಯಾ ಉಪವಾಸ ಮಾಡಲಿಕ್ಕೆ ಅಂತ ಹೇಳಿ. ಖಂಡಿತವಾಗ್ಲೂ ಪೂರ್ತಿ ದಿನ ನೀವು ನಿರ್ಜಲ ಉಪವಾಸ ಮಾಡೋದು ಕೂಡ ತುಂಬ ಒಳ್ಳೆಯದು. ಆದರೆ ಮುತ್ತೈದೆ ಹೆಣ್ಮಕ್ಳು ಆ ರೀತಿ ಪೂರ್ತಿ ಉಪವಾಸವನ್ನು ಮಾಡಬಾರ್ದು ಅನ್ನೋದು ಕೂಡ ಇದೆ. ಸೊ ಮುತ್ತೈದೆ ಹೆಣ್ಮಕ್ಳು ಯಾವುದೇ ರೀತಿ ಪೂರ್ಣವಾಗಿ ಹಸ್ಕೊಂಡು ದೇವ್ರ ಪೂಜೆ ಮಾಡಬಾರ್ದು. ಹಾಗಾಗಿ ಹಾಲು ಹಣ್ಣು ತೆಗೆದುಕೊಂಡು ಮಾಡಬಹುದು. ಏಕಾದಶಿಯನ್ನ ಹೊರತುಪಡಿಸಿ ಬೇರೆ ಯಾವುದೇ ಪೂಜೆಗಳನ್ನು ನಾವು ಪೂರ್ತಿ ಉಪವಾಸವನ್ನು ಮಾಡಿ ಹೆಣ್ಮಕ್ಳು ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಸೊ ಹಾಗಾಗಿ ನಾಳೆ ನೀವು ಯಾರೆಲ್ಲ ಉಪವಾಸವನ್ನು ಮಾಡ್ತಿದ್ದೀರಿ ಅವರು ಹಾಲು ಹಣ್ಣು ತಗೊಳ್ಬಹುದು, ಕಾಫಿ ಟೀ ತಗೊಳ್ಬಹುದು, ಇಲ್ಲ ಅಂದರೆ ಬೇಯಿಸದೇ ಇರುವಂಥ ಆಹಾರಗಳನ್ನು ತೆಗೆದುಕೊಳ್ಬಹುದು. ಅಂದರೆ ಈಗ ಸಬ್ಬಕ್ಕಿಯಿಂದ ಮಾಡಿರುವಂಥದ್ದೇನಾದರೂ ಫಲಾಹಾರ ತೆಗೆದುಕೊಳ್ಬಹುದು, ಹಣ್ಣುಗಳನ್ನು ನೀವು ರಸಾಯನ ಥರ ಮಾಡಿ ಉಪಯೋಗ ಮಾಡಿಕೊಳ್ಬಹುದು. ಈ ರೀತಿ ನೀವು ತಿನ್ಕೊಂಡು ಉಪವಾಸವನ್ನು ಮಾಡಬಹುದು. ಸೊ ಅದು ನಿಮಗೆ ಫಲಾಹಾರ ಅಂತ ಹೇಳ್ಬೋದು. ಆ ಉಪವಾಸಕ್ಕೆ ಪೂರ್ಣ ಉಪವಾಸ ಅಂತ ಹೇಳಕ್ಕೆ ಬರೋದಿಲ್ಲ. ಆದರೆ ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ 70% 60% ಜನ ಈ ದಿನ ಅನಾರೋಗ್ಯದಿಂದ ಇದ್ದಾರೆ. ಅವ್ರಿಗೆ BP ಇರುತ್ತೆ, ಶುಗರ್ ಇರುತ್ತೆ, ಅವ್ರಿಗೆ ಹಸ್ಕೊಂಡಿರೋಕ್ಕಾಗಲ್ಲ, ಪಾಪ ಇನ್ಸುಲಿನ್ ತೊಗೊಳ್ತಾ ಇರ್ತಾರೆ, ಟ್ಯಾಬ್ಲೆಟ್ಗಳು ತೊಗೊಳ್ತಾ ಇರ್ತಾರೆ, ಥೈರಾಯ್ಡ್ ಇಶ್ಯೂ ಇಂದ ಇರೋರು ಇರ್ತಾರೆ, ಅವ್ರಿಗೂ ಕೂಡ ಉಪವಾಸ ಮಾಡ್ಲಿಕ್ಕೆ ಆಗೋದಿಲ್ಲ, ಸುಸ್ತಾಗ್ತಾರೆ. ಈ ಥರದ್ದೆಲ್ಲ ಪ್ರಾಬ್ಲಮ್ಗಳನ್ನ ಎಲ್ಲರೂ ಫೇಸ್ ಮಾಡ್ತಿರೋ ಕಾರಣ ಎಲ್ರಿಗೂ ಕೂಡ ಪೂರ್ತಿಯಾಗಿ ಉಪವಾಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಖಂಡಿತ ನಾನು ಮಾಡಬಲ್ಲೆ ಅಂತ ಹೇಳ್ತೀರಿ ಅವರು ಪೂರ್ಣವಾಗಿ ಉಪವಾಸವನ್ನು ಮಾಡಬಹುದು. ಮಾಡೋಕ್ಕಾಗದೇ ಇರುವಂಥವ್ರು ಹಾಲು, ಹಣ್ಣು, ಕಾಫಿ, ಟೀ ಈ ಥರದ್ದನ್ನು ತೆಗೆದುಕೊಳ್ಬಹುದು, ಜ್ಯೂಸ್ ಆ ಥರದ್ದನ್ನು ತೆಗೆದುಕೊಳ್ಬಹುದು. ನಿಮ್ಮ ಆರೋಗ್ಯದ ಮೇಲೆ ಕೂಡ ನೀವು ಗಮನ ಇಟ್ಕೊಂಡು ಉಪವಾಸವನ್ನು ಮಾಡ್ಕೊಳ್ಳಿ. ಯಾಕಂದರೆ ದೇವರು ನಿಮಗೆ ಎಲ್ಲೂ ಕೂಡ ಹೇಳಿಲ್ಲ ನೀನು ಪೂರ್ತಿಯಾಗಿ ಉಪವಾಸ ಮಾಡಿ, ನೀನು ಕಷ್ಟಪಟ್ಟು ನೀನು ನನಗೆ ಮಾಡು ಅಂತ ಹೇಳಿಲ್ಲ. ಕೆಲವೊಂದು ಸತಿ ನಮ್ಮ ಆರೋಗ್ಯನೂ ಕೂಡ ನಾವು ನೋಡ್ಕೊಳ್ಬೇಕಾಗತ್ತಲ್ವಾ, ನಮ್ಮ ಆರೋಗ್ಯನೂ ನೋಡಿಕೊಂಡು ನೀವು ಮಾಡಬೇಕು. ಅಕಸ್ಮಾತಾಗಿ ನಿಮಗೆ ಪೂರ್ಣ ಉಪವಾಸ ಮಾಡೋಕ್ಕಾಗಲ್ಲ ಮೇಡಮ್, ನಾವು ಹಾಲು ಹಣ್ಣು ಕೂಡ ಈ ಥರ ತೊಗೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಒಪ್ಪೊತ್ತು ಉಪವಾಸವನ್ನು ನೀವು ಮಾಡಬಹುದು. ಅಂದರೆ ಬೆಳಗ್ಗೆ ಏನೂ ತಿಂದೆ ಮಧ್ಯಾಹ್ನ ರಾತ್ರಿ ನೀವು ತಿನ್ಬೋದು. ಆದರೆ ನಾಳೆ ಯಾವುದೇ ಕಾರಣಕ್ಕೂ ಅನ್ನವನ್ನು ತಿನ್ನಬಾರ್ದು, ದವಸ ಧಾನ್ಯಗಳನ್ನು ಕಾಳುಗಳನ್ನು ಉಪಯೋಗ ಮಾಡಬಾರ್ದು. ಇದೆಲ್ಲ ಉಪವಾಸಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಅನ್ನವನ್ನು ನಾಳೆ ನೀವು ಸೇವನೆ ಮಾಡೋದು ಬೇಡ. ಅದನ್ನು ಹೊರತುಪಡಿಸಿ ಒಪ್ಪತ್ತು ಉಪವಾಸ ನೀವು ಮಾಡಬಹುದು. ಬೆಳಗ್ಗೆ ನೀವೇನು ತಿಂದೆ ಮಧ್ಯಾಹ್ನ ರಾತ್ರಿ ನೀವು ಊಟವನ್ನು ಮಾಡ್ಕೊಳ್ಬಹುದು. ಸೊ ಈ ಥರ ಅನ್ನ ತಿಂದೆ ತಿನ್ಕೊಳ್ಬಹುದು, ಚಪಾತಿ ಆ ಥರ ತಿನ್ಕೊಳ್ಳಿ. ಇಲ್ಲ ಅಂದರೆ ನಾಳೆ ಬೆಳಗ್ಗೆ ಮಧ್ಯಾಹ್ನ ಎರಡು ಹೊತ್ತು ನೀವು ಉಪವಾಸ ಮಾಡಿ ರಾತ್ರಿ ಬೇಕಾದರೆ ನೀವು ಏನಾದರೂ ಫಲಹಾರವನ್ನು ತೆಗೆದುಕೊಳ್ಬಹುದು. ಈ ಥರ ನಿಮ್ಮ ಒಂದು ಹೆಲ್ತ್ ಮೇಲೆ ನಿಮಗೆ ಡಿಪೆಂಡ್ ಮಾಡಿಕೊಂಡು ನೀವು ಉಪವಾಸವನ್ನು ಮಾಡಿ, ಆಯಿತಾ? ತುಂಬ ನರಳ್ಕೊಂಡು ದೇವ್ರ ಪೂಜೆ ಮಾಡೋದ್ರಿಂದ ನಿಮಗೆ ಯಾವುದು ಫಲ ಸಿಗಲ್ಲ. ನೀವು ಮಾಡುವಂಥ ಪೂಜೆ ಭಗವಂತನಿಗೆ ನೆಮ್ಮದಿಯಾಗಿ ನಿಮ್ಮ ಮನಸ್ಸನ್ನು ನೆಮ್ಮದಿಯ ಮಾಡಿಕೊಂಡು ನೀವು ದೇವ್ರ ಪೂಜೆ ಮಾಡಿದಾಗ ನಿಮಗೆ ಫಲ ಸಿಗತ್ತೆ ಹೊರತಾಗಿ ಕಷ್ಟಪಡ್ಕೊಂಡು ಅಯ್ಯೋ ದೇವರೇ ನನಗೆ ಹೊಟ್ಟೆ ಹಶ್ವಾಗ್ತಾ ಇದೆ, ನಿನಗೋಸ್ಕರ ನಾನು ಉಪವಾಸ ಮಾಡ್ತಾ ಇದ್ದೀನಿ, ಆ ಥರ ಎಲ್ಲ ನರಳಾಡ್ಕೊಂಡು ಉಪವಾಸ ಮಾಡಿದ್ರೆ ಪ್ರಯೋಜನನೂ ಕೂಡ ಇಲ್ಲ. ಅದು ನಿಮಗೆ ಯಾವುದೇ ಫಲನೂ ಸಿಗಲ್ಲ, ಉಪವಾಸದ ಫಲನೂ ನಿಮಗೆ ಸಿಗಲ್ಲ. ಹಾಗಾಗಿ ಉಪವಾಸ ಮಾಡುವಂಥವ್ರು ಸಂತೋಷದಿಂದ ಮಾಡ್ತೀನಿ ಅಂದರೆ ಮಾಡಿ, ಅದನ್ನು ಹೊರತುಪಡಿಸಿ ನರಳಾಡ್ಕೊಂಡು ಉಪವಾಸ ಮಾಡೋದು ಬೇಡ. ಇನ್ನು ಎರಡನೇದಾಗಿ ತುಂಬ ಜನ ಉಪವಾಸ ಮಾಡುವಾಗ ಮಾಡೋ ತಪ್ಪೇನು ಅಂತ ಹೇಳಿದ್ರೆ, ಉಪವಾಸ ಮಾಡಿಬಿಟ್ಟು ಮಧ್ಯಾಹ್ನದೊತ್ತು ನಿದ್ದೆ ಮಾಡೋದು. ಮನೆಯಲ್ಲಿ ಮಧ್ಯಾಹ್ನದೊತ್ತು ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಮಲ್ಕೊಳ್ಬಾರ್ದು. ಕೇವಲ ರೆಸ್ಟ್ ಮಾಡಬಹುದು ವಿನಃ ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀರಿ, ಸಾಕಾಗಿರುತ್ತೆ, ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅಥವಾ ಸ್ವಲ್ಪ ಹೊತ್ತು ಮಲ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ನಿದ್ದೆಯನ್ನು ಮಾಡಬಾರ್ದು ಮನೆಯಲ್ಲಿ ಹೆಣ್ಮಕ್ಳು ಅಂತ ಹೇಳ್ತಾರೆ. ಯಾವ ಮನೆಯಲ್ಲಿ ಹೆಣ್ಮಕ್ಳು ತುಂಬ ಮಲಗ್ತಾ ಇರ್ತಾರಲ್ವ, ಆ ಮನೆ ಯಾವತ್ತೂ ಶ್ರೇಯಸ್ಸಾಗಲ್ಲ ಅಂತ ಕೂಡ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಮನೆಯಲ್ಲಿ ಹೆಣ್ಮಕ್ಳು ಜಾಸ್ತಿ ಮಲಗಬಾರ್ದು. ಹೆಣ್ಮಕ್ಳು ಅಂತಲ್ಲ ಅಲ್ಲ ಗಂಡ್ಮಕ್ಳು ಅಂತ ಅಲ್ಲ, ಮನೇಲಿ ಗಂಡ್ಮಕ್ಳಾದರೂ ಹೆಣ್ಮಕ್ಳಾದರೂ ಮಲ್ಕೊಳ್ಬಾರ್ದು. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಪ್ರತಿದಿನ ಮಲ್ಕೊಳ್ಳೋದು, ದಿನಾಗ್ಲೂ ಮಲ್ಕೊಳ್ಳೋದು, ನಾ ಬೆಳಗ್ಗೆನೇ ಎದ್ಬಿಟ್ಟಿದ್ದೆ 5 ಗಂಟೆಗೆ ಅಂಥೇಳಿ ಮಲ್ಕೊಳ್ಳೋದು, ಆ ಥರ ಎಲ್ಲ ಮಾಡಬಾರ್ದು. ರಾತ್ರಿ ಬೇಕಾದರೆ ನೀವು ಸ್ವಲ್ಪ ಬೇಗ ಮಲ್ಕೊಳ್ಳಿ, ಒಂದು 8 ಗಂಟೆಗೆ ಊಟ ಮುಗಿಸ್ಕೊಂಡು ಮಲ್ಕೊಳ್ಳಿ, 7:30ಗೆ ಊಟ ಮುಗಿಸ್ಕೊಂಡು 8 ಗಂಟೆಗೆ ಮಲ್ಕೊಳ್ಳಿ, ತೊಂದರೆ ಇಲ್ಲ. ಬೆಳಗ್ಗೆ ನೀವು ಎದ್ದೇಳಕ್ಕೂ ಕೂಡ ಅನುಕೂಲ ಆಗುತ್ತೆ. ಅದನ್ನು ಹೊರತುಪಡಿಸಿ ಬೆಳಗ್ಗೆ ಬೇಗ ಎದ್ದಿದ್ದೀನಿ ಅನ್ನೋ ರೀಸನ್ ಇಟ್ಕೊಂಡು ಮಧ್ಯಾಹ್ನದೊತ್ತಾಗಲಿ ಮನೇಲಿ ಮಲ್ಕೊಳ್ಬಾರ್ದು ಸ್ನೇಹಿತರೆ. ದಯವಿಟ್ಟು ಯಾರೂ ಅದನ್ನು ಮಾಡಬೇಡಿ, ನಿಮ್ಮ ಮನೆಗೇನೆ ಅದು ಶ್ರೇಯಸ್ಸಲ್ಲ. ಸೊ ಹಾಗಾಗಿ ಅದರಲ್ಲೂ ಉಪವಾಸಗಳನ್ನು ಮಾಡಿದಾಗ, ವ್ರತಾಚರಣೆಗಳನ್ನು ಮಾಡಿದಾಗ ಮಧ್ಯಾಹ್ನದ ನಿದ್ದೆ ನಿಷಿದ್ಧ. ಯಾವುದೇ ಕಾರಣಕ್ಕೂ ಮಧ್ಯಾಹ್ನದಲ್ಲಿ ನೀವು ನಿದ್ದೆಯನ್ನು ಮಾಡಿಕೊಂಡು ಉಪವಾಸ ಮಾಡಿದ್ರೆ ಪ್ರಯೋಜನ ಇಲ್ಲ. ನಾನು ಯಾತಕ್ಕೆ ಮಾತೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಕಷ್ಟಪಟ್ಕೊಂಡು ಮಾಡ್ತೀರಿ ಪೂಜೆಗಳನ್ನು, ಈ ಥರ ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡಿಕೊಂಡು ಆ ಪೂಜೆ ಫಲವನ್ನು ಕಳ್ಕೊಳ್ತೀರಿ. ಹಾಗಾಗಿ ಯಾವುದನ್ನು ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಕೂಡ ಮನಸ್ಸನ್ನು ನೋವು ಮಾಡ್ಕೊಳ್ಬೇಡಿ. ಏನು ವೀಣಾ ಮೇಡಮ್ ಈ ಥರ ಎಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳಿ, ನಿಮ್ಮ ಒಳ್ಳೆಯದಕ್ಕೇ ನಾನು ಇದನ್ನೆಲ್ಲ ಹೇಳೋದು. ನೀವು ಇದನ್ನೆಲ್ಲ ಮಾಡೋದ್ರಿಂದ ನನಗೆ ಒಳ್ಳೇದಾಗಲ್ಲ, ನನಗೆ ಅನುಗ್ರಹ ಆಗಲ್ಲ, ನಿಮಗೇನೆ ಅನುಗ್ರಹ ಆಗೋದು. ನೀವು ಮಾಡೋ ಪೂಜೆ ನಿಮಗೆ ಅನುಗ್ರಹ ಆಗಬೇಕು ಅನ್ನೋ ಕಾರಣಕ್ಕೇ ನಾನು ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ, ಬಿಟ್ಟರೆ ನನ್ನ ಪ್ರಯೋಜನಕ್ಕೆ ನಾನು ಇದನ್ನು ನಿಮಗೆ ಹೇಳ್ತಾ ಇಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ ಆಯಿತಾ.
ಮತ್ತು ನೆಕ್ಸ್ಟ್ ಇವಾಗ ಚಿಕ್ಕ ಮಕ್ಕಳಿರ್ತಾರೆ. ಚಿಕ್ಕ ಮಕ್ಕಳಿರೋರು ಏನು ಮಾಡಬೇಕು ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳಿಗೆ ಉಪವಾಸವನ್ನು ಮಾಡಿಸ್ಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಚಿಕ್ಕ ಮಕ್ಕಳಿಗೆ ಉಪವಾಸವನ್ನು ಮಾಡಿಸ್ಬಾರ್ದು. ಅವರಿಗೆ ಹಾಲು, ಹಣ್ಣು ಅಥವಾ ಈಗ ನಾನು ಹೇಳದ್ನಲ್ವ ಸಾಬುದಾನ ಕಿಚಡಿ, ಆ ಥರ ಚಪಾತಿ, ಆ ಥರದ್ದೇನಾದರೂ ಅವರಿಗೆ ಮಾಡಿಕೊಡಿ, ತೊಂದರೆ ಇಲ್ಲ. ಮಕ್ಕಳಿಗೂ ಕೂಡ ಅನ್ನ ಕೊಡೋದು ಬೇಡ, ಅದರ ಬದಲಾಗಿ ಬೇರೆ ಏನಾದರೂ ಕೊಟ್ಕೊಳ್ಳಿ ಸ್ನೇಹಿತರೆ. ಮಕ್ಕಳಿಗೂ ಕೂಡ ಉಪವಾಸವನ್ನು ಮಾಡಿಸ್ಬಾರ್ದು. ಮಕ್ಕಳು ಉಪವಾಸ ಮಾಡೋದನ್ನು ಭಗವಂತ ಇಷ್ಟಪಡೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕೂಡ ಉಪವಾಸ ಮಾಡಬಾರ್ದು. ಹಾಲು ಕುಡಿಯೋ ಮಕ್ಕಳಿದ್ರೆ, ಬಾಣಂತಿಯರಿದ್ದರೆ ಅವರಿಗೂ ಕೂಡ ಉಪವಾಸ ನಿಷಿದ್ಧ, ನೀವು ಕೂಡ ಉಪವಾಸ ಬೇಡ. ಇನ್ನು ಹೆಣ್ಮಕ್ಳು ಪ್ರೆಗ್ನೆಂಟ್ ಇದ್ದೀರಿ ಅಂದರೆ ಅವರು ಕೂಡ ಉಪವಾಸ ಬೇಡ. ನೀವು ಕೂಡ ನೀಟಾಗಿ ಹಾಲು, ಹಣ್ಣು, ಸ್ವಲ್ಪ ಏನಾದರೂ ಫಲಹಾರ ತಿನ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ, ಸರಿನಾ? ಇನ್ನು ಜಾಗರಣೆ ವಿಷಯಕ್ಕೆ ಬಂದರೆ ತುಂಬ ಜನದ ಗೊಂದಲ ಜಾಗರಣೆ. ಜಾಗರಣೆಯನ್ನು ನಾವು ಯಾತಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಇಡೀ ರಾತ್ರಿ ಆ ದಿನ ಏನು ಮಾಡಬೇಕು ಜಾಗರಣೆಯಲ್ಲಿ ಅಂತ ಹೇಳಿದ್ರೆ, ತುಂಬ ಜನರ ತಪ್ಪು ಕಲ್ಪನೆ ಏನಂದರೆ ನಾವು ನಿದ್ದೆಗೆಟ್ಕೊಂಡಿದ್ರೆ ಅದೇ ಜಾಗರಣೆ ಅಂತ ಹೇಳಿ ಅಂದ್ಕೊಂಡ್ಬಿಡ್ತಾರೆ. ಅದು ತಪ್ಪು. ಜಾಗರಣೆ ಅಂತ ಹೇಳಿದ್ರೆ ಪೂರ್ಣ ರಾತ್ರಿ ನೀವು ಶಿವ ಧ್ಯಾನವನ್ನು ಮಾಡಬೇಕು, ಶಿವನ ಒಂದು ಧ್ಯಾನದಲ್ಲೇ ಇರಬೇಕು. ದೈವತ್ವದ ಒಂದು ಮಾಹಿತಿಗಳಿರ್ಬೋದು, ಪುಸ್ತಕಗಳಿರಬಹುದು, ಆ ಒಂದು ಹಾಡುಗಳಿರ್ಬೋದು, ಭಜನೆ ಇರ್ಬೋದು, ಪಾರಾಯಣಗಳಿರಬಹುದು. ಈ ರೀತಿಯಾಗಿ ಕೇವಲ ದೇವರಿಗೋಸ್ಕರವಾಗಿ ಮಾತ್ರ ನೀವು ಮೀಸಲಿಡುವಂಥ ರಾತ್ರಿಯನ್ನು ಮಾತ್ರ ಜಾಗರಣೆ ಅಂತ ಕರೀತಾರೆ. ಜಾಗರಣೆ ಅನ್ನೋ ನೆಪದಲ್ಲಿ ರಾತ್ರಿಯೆಲ್ಲ ಸಿನಿಮಾಗಳನ್ನ ನೋಡೋದು, ಡ್ಯಾನ್ಸ್ ಮಾಡ್ಕೊಂಡು ಓಡಾಡೋದು, ಸುಮ್ಮನೆ ತಿರುಗಾಡ್ತಾ ಇರೋದು, ಗಾಡಿ ಎತ್ಕೊಂಡು ಎಲ್ಲೆಲ್ಲೋ ಹೋಗೋದು, ಹೋಟೆಲ್ಗಳಿಗೆ ಹೋಗೋದು, ಇನ್ನೆಲ್ಲೋ ಹೋಗೋದು, ಅದೆಲ್ಲ ಮಾಡೋದ್ರಿಂದ ನೀವು ಜಾಗರಣೆ ಮಾಡದೇ ಇದ್ರೂ ಭಗವಂತ ನಿಮ್ಮನ್ನು ಕೇಳಲ್ಲ, ನೀನು ಯಾಕಪ್ಪ ಜಾಗರಣೆ ಮಾಡಿಲ್ಲ ನನಗೆ ಅಂತ ಹೇಳಿ. ಆದರೆ ಈ ಥರ ಜಾಗರಣೆಗಳನ್ನು ಮಾಡಬೇಡಿ. ಇದನ್ನು ಮಾಡೋದ್ರಿಂದ ನಿಮಗೆ ಪುಣ್ಯಕ್ಕಿಂತ ಪಾಪ ಜಾಸ್ತಿ ಕಟ್ಕೊಳ್ತೀರಿ. ಜಾಗರಣೆ ಅಂದರೆ ಕೇವಲ ಶಿವಧ್ಯಾನವನ್ನು ಮಾತ್ರ ಮಾಡಬೇಕು. ಶಿವನಿಗೋಸ್ಕರವಾಗಿ ಮೀಸಲಿಟ್ಟು ನಾವು ರಾತ್ರಿಯೆಲ್ಲ ಎದ್ದಿರ್ತೀವಿ ಅಂತ ಹೇಳಿದ್ರೆ ಕೇವಲ ಶಿವನ ಧ್ಯಾನದಲ್ಲಿ ಮಾತ್ರ ನೀವು ಮಗ್ನರಾಗಿರಬೇಕು. ರಾತ್ರಿಯೆಲ್ಲ ಭಜನೆಗಳನ್ನು ಮಾಡಿ, ತುಂಬ ಕಡೆ ಆರ್ಗನೈಸ್ ಮಾಡಿದ್ದಾರೆ, ಎಲ್ಲ ದೇವಸ್ಥಾನಗಳಲ್ಲಿ ಆರ್ಗನೈಸ್ ಮಾಡಿರ್ತಾರೆ. ಅದು ಶಿವನ ದೇವಸ್ಥಾನ ಅಂತ ಹೇಳಿದ್ರೆ ಇಡೀ ರಾತ್ರಿ ಶಿವನಿಗೆ ಜಲಾಭಿಷೇಕ, ಕ್ಷೀರಾಭಿಷೇಕ ನಡೀತಾ ಇರತ್ತೆ. ನಮ್ಮ ಕೈಯಿಂದ ಶಿವನಿಗೆ ಹಾಲಿನಿಂದ ಅಭಿಷೇಕಗಳನ್ನು ಮಾಡಿಸ್ತಾ ಇರ್ತಾರೆ. ಇಂಥ ಆಪರ್ಚುನಿಟಿನ ಖಂಡಿತ ಯಾರೂ ಕಳ್ಕೊಳ್ಬೇಡಿ. ನಿಮ್ಮ ಮನೆ ಹತ್ರ ಏನಾದರೂ ದೇವಸ್ಥಾನಗಳಿದೆ, ಶಿವನ ದೇವಸ್ಥಾನ ಅಂದರೆ ಖಂಡಿತವಾಗ್ಲೂ ನೀವು ಆ ದೇವಸ್ಥಾನಗಳಿಗೆ ಹೋಗಿ ಕ್ಷೀರಾಭಿಷೇಕ ಇರ್ಬೋದು, ಜಲಾಭಿಷೇಕ ಇರ್ಬೋದು, ನಿಮ್ಮ ಒಂದು ಕೈಯಿಂದ ಅಭಿಷೇಕಗಳನ್ನು ಮಾಡಿಸ್ತಾರೆ. ಖಂಡಿತ ಈ ಥರ ಏನಾದರೂ ಇದ್ದರೆ ನೀವು ಅದನ್ನು ಮಿಸ್ ಮಾಡ್ಕೊಳ್ಬೇಡಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಅಥವಾ ನಿಮ್ಮ ಮನೆಯ ಸಮೀಪ ಎಲ್ಲೂ ದೇವಸ್ಥಾನಗಳಿಲ್ಲ ಮೇಡಮ್, ನಾವು ಮನೆಯಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಶಿವನ ವಿಶೇಷವಾದಂಥ ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಳ್ಳುವಂಥದ್ದಾಗಿರ್ಬೋದು, ಸ್ತೋತ್ರ ಪಾರಾಯಣ ಮಾಡೋದಾಗಿರ್ಬೋದು, ಪುಸ್ತಕಗಳನ್ನು ಓದೋದಾಗಿರ್ಬೋದು, ಅಥವಾ ಒಂದು ಭಜನೆಯನ್ನು ಏರ್ಪಾಡು ಮಾಡಿ ಭಜನೆಯಲ್ಲಿ ಪಾಲ್ಗೊಳ್ಳೋದಾಗಿರಬಹುದು. ಈ ಥರ ಕೇವಲ ದೇವರ ಧ್ಯಾನವನ್ನು ಮಾಡಲಿಕ್ಕೆ ಮಾತ್ರ ಜಾಗರಣೆಯನ್ನು ಮೀಸಲಾಗಿಟ್ಟರೆ ಮಾತ್ರ ನೀವು ಜಾಗರಣೆ ಮಾಡಿದಂಥ ಫಲ ನಿಮಗೆ ಸಿಗುತ್ತೆ. ಅದನ್ನು ಹೊರತುಪಡಿಸಿ ಬೇರೆ ಎಲ್ಲ ಆ್ಯಕ್ಟಿವಿಟಿಗಳನ್ನ ಮಾಡಿಕೊಂಡು ಬೆಳಗ್ಗೆ ಹೋಗಿ 5 ಗಂಟೆಗೆ ಮಲ್ಕೊಂಡು ಅದು ಪ್ರಯೋಜನ ಇಲ್ಲ. ನೀವು ಜಾಗರಣೆ ಮಾಡ್ತಿದ್ದೀರಿ ಅಂದರೆ ನೆಕ್ಸ್ಟ್ ಡೇ ನೀವು ರಾತ್ರಿವರೆಗೂ ಕೂಡ ಮಲ್ಕೊಳ್ಬಾರ್ದು. ನೆಕ್ಸ್ಟ್ ಡೇ ಸಂಜೆ ನೀವು ದೇವರ ದೀಪ ಹಚ್ಚೋವರೆಗೂ ಕೂಡ ಮಲ್ಕೊಳ್ಬಾರ್ದು. ಆ ರೀತಿ ಜಾಗರಣೆ ಮಾಡಬೇಕು. ಜಾಗರಣೆ ಮಾಡಿ 5 ಗಂಟೆಗೆ ಹೋಗಿ ನಿದ್ದೆ ಮಾಡ್ಕೊಳ್ಳೋದು ಜಾಗರಣೆ ಅಂತ ಅನ್ನಿಸ್ಕೊಳ್ಳಲ್ಲ. ಇದು ಸುಮ್ಮನೆ ಏನೋ ಶಿವರಾತ್ರಿ ಅಂತ ಅನ್ನೋದು ಒಂದು ಕ್ರೇಜ್ಗೋಸ್ಕರ ಜಾಗರಣೆ ಮಾಡಿದಾಗ ಆಗತ್ತೆ ಹೊರತಾಗಿ ನೀವು ದೈವ ಭಕ್ತಿಗೋಸ್ಕರ ಜಾಗರಣೆ ಮಾಡಿದ ಹಾಗೆ ಅನ್ನಿಸ್ಕೊಳ್ಳೋದಿಲ್ಲ. ಜಾಗರಣೆ ಮಾಡುವಂಥವ್ರು ಆ ದಿನ ಪೂರ್ತಿಯಾಗಿ ನಿದ್ದೆ ಮಾಡಬಾರ್ದು. ಸಂಜೆ ನೀವು ದೇವರ ದೀಪ ಹಚ್ಚಿ ತದನಂತರ ನೀವು ಜಾಗರಣೆಯನ್ನು ಮುಗಿಸಿ ನಿದ್ದೆಯನ್ನು ಮಾಡಬಹುದೇ ವಿನಃ ಮತ್ತೆ ಬೆಳಗ್ಗೆನೇ 5 ಗಂಟೆಗೆ ಹೋಗಿ ಮಲ್ಕೊಳ್ಳೋದು, 10 ಗಂಟೆಗೆ ಮಲ್ಕೊಂಡ್ಬಿಡೋದು, ಮಧ್ಯಾಹ್ನ ಮಲ್ಕೊಂಡ್ಬಿಡೋದು, ಈ ಥರ ಮಾಡಬಾರ್ದು. ಸರಿನಾ ಸ್ನೇಹಿತರೆ? ಮಾಡೋದು ಏನೇ ಮಾಡಿ ನಿಮ್ಮ ಶ್ರಮ ಪಟ್ಟು ಮಾಡ್ತೀರಾ. ಒಂದು ಪೂಜೆ ಮಾಡೋದು ಅಂದರೆ ಸಾಮಾನ್ಯ ಮಾತಲ್ಲ, ತುಂಬ ಶ್ರಮದ ಅವಶ್ಯಕತೆ ಇರುತ್ತೆ. ಅದಕ್ಕೆ ಕಷ್ಟಪಟ್ಟು ಪೂಜೆ ಮಾಡ್ತೀರಾ, ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡಿಕೊಂಡು ನಿಮಗೆ ಸಿಗುವಂಥ ಫಲಗಳನ್ನು ಕಳ್ಕೊಳ್ತೀರಾ. ಹಾಗಾಗಿ ಜಾಗರಣೆ ವಿಚಾರದಲ್ಲಿ, ಉಪವಾಸದ ವಿಚಾರದಲ್ಲಿ ಕೆಲವೊಂದು ಗೊಂದಲಗಳನ್ನು ಸ್ವಲ್ಪ ಜನ ಹೇಳ್ಕೊಂಡಿದ್ರಿ. ಆ ಗೊಂದಲಗಳನ್ನು ನಿರ್ಮೂಲನೆ ಮಾಡಲಿಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದೆ ಅಂತ ಹೇಳಿದ್ರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ, ನಾನು ನಿಮ್ಮ ಕಮೆಂಟ್ಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಶಿವರಾತ್ರಿಯ ಶುಭಾಶಯಗಳು, ಮಹಾಶಿವರಾತ್ರಿಯ ಶುಭಾಶಯಗಳು. ಆ ಶಿವ ನಿಮ್ಮೆಲ್ಲರ ಆಸೆಯನ್ನು ಈಡೇರಿಸಲಿ, ನಿಮ್ಮೆಲ್ಲರಿಗೂ ಕೂಡ ಅನುಕೂಲವನ್ನು ಮಾಡಿಕೊಡ್ಲಿ, ನಿಮ್ಮೆಲ್ಲರ ಇಚ್ಛೆಯನ್ನು ಪೂರ್ಣಗೊಳಿಸಲಿ ಅಂತ ಹೇಳಿ ನಾನು ಕೂಡ ಆ ಮಹಾದೇವನನ್ನು ಪ್ರಾರ್ಥನೆಯನ್ನು ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಮತ್ತೊಂದು ಮಾಹಿತಿಯನ್ನು ನಿಮಗೋಸ್ಕರ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ನಮಸ್ಕಾರ, ಹೋಗಿ ಬರ್ತೀನಿ.